Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾದ್ರಪದ ಮಾಸದ ಚೌತಿಯ ದಿನ ನಾವು ಎಲ್ಲ ಪೂಜೆಗಳನ್ನು ಮಾಡಿಕೊಳ್ಳುವ ಮೊದಲು ಗಣಪತಿಯನ್ನು ಪೂಜಿಸ್ತೀವಿ. ಸಮಸ್ತ ನಾಡಿನ ಜನತೆ ಕೂಡ ವಿಜೃಂಭಣೆಯಿಂದ, ಯಾಕಂದರೆ ಎಲ್ಲ ಮನೆಗಳಲ್ಲೂ ರಸ್ತೆಗಳಲ್ಲೂ ಪ್ರತಿಯೊಬ್ಬರೂ ಕೂಡ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಆಚರಣೆ ಮಾಡುವಂಥ ಹಬ್ಬ ಅಂದರೆ ಅದು ಗಣಪತಿ ಹಬ್ಬ. ಗಣಪತಿ ಅಂದರೆ ಎಲ್ರಿಗೂ ಪ್ರೀತಿಕರ ಸ್ನೇಹಿತರೆ. ನಮ್ಮ ಕೆಲಸಗಳಲ್ಲಿ ಏನೇ ವಿಘ್ನಗಳು ಬಂದರೂ ಕೂಡ ಮನುಷ್ಯನಿಗೆ, ಏಕೆಂದರೆ ಪ್ರತಿ ಬಾರಿ ಕೂಡ ನಾವು ಏನೋ ಅಂದ್ಕೊಳ್ತಾ ಇರ್ತೀವಿ, ಆ ಕೆಲಸಗಳಲ್ಲಿ ವಿಘ್ನ ಬರದೇ ಇರಬೇಕು ಅನ್ನೋದಕ್ಕೆ ಗಣಪತಿಯನ್ನು ಮೊದಲು ಪೂಜೆ ಮಾಡ್ತೀವಿ. ವಿಘ್ನ ವಿನಾಶಕ ಅಂತ ಹೇಳ್ತೀವಿ. ಅದಕ್ಕೆ ಎಲ್ಲ ದೇವಾನುದೇವತೆಗಳ ಪೂಜೆಗಿಂತ ಮೊದಲು ನಾವು ಗಣಪತಿಗೆ ಪೂಜೆಯನ್ನು ಸಲ್ಲಿಸುವಂಥದ್ದು. ಏನೇ ಒಂದು ಮುಖ್ಯ ಕೆಲಸ ಮಾಡಬೇಕು ಅಂದರೂ ಕೂಡ, ಮುಖ್ಯವಾಗಿ ವಿದ್ಯಾರ್ಥಿಗಳು ಎಕ್ಸಾಮನ್ನು ಅಟೆಂಡ್ ಮಾಡ್ತಾ ಇರುವಂಥವರು ಯಾರೇ ಆಗಿರಬಹುದು, ಅವರ ಕೆಲಸಗಳಲ್ಲಿ ವಿಘ್ನ ಬರದೇ ಇರೋದಕ್ಕೂ ಕೂಡ ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು. ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ ಅಂತಂದ್ಬಿಟ್ಟು 108 ಬಾರಿ ಹೇಳ್ಕೊಂಡ್ರು ಕೂಡ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಇನ್ನು ಎಲ್ಲರೂ ಕೂಡ ಹಬ್ಬವನ್ನು ಮಾಡಿಕೊಳ್ಳೇಬೇಕು ಅಂತ ಆಸೆ ಇರುತ್ತೆ, ಆದರೆ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂಥವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ವರ್ಷ ಪೂರ್ತಿ ನಿಮ್ಮ ಕೆಲಸಗಳಲ್ಲಿ ಎಲ್ಲವೂ ವಿಘ್ನ ಬರದೆ ಸ್ವಾಮಿ ಕಾಪಾಡುವಂತೆ ಮಾಡುತ್ತೆ. ಅರಿಶಿಣ ಅನ್ನೋದು ಬಹಳ ಅಂದರೆ ಮುಖ್ಯ ಸ್ನೇಹಿತರೆ, ನೆನಪಲ್ಲಿಟ್ಕೊಳ್ಳಿ. ನೀವೇನಾದರೂ ಇನ್ನೂ ಅರಿಶಿಣ ತಂದಿಲ್ಲ ಅಂದರೆ ಚಿಕ್ಕ ಪ್ಯಾಕೆಟ್ ಆದರೂ ಈ ದಿನದಲ್ಲಿ ನೀವು ರಾತ್ರಿಯ ಒಳಗಾದರೂ ಅರಿಶಿಣವನ್ನು ತಗೊಂಡು ಬನ್ನಿ. ಅರಿಶಿಣ ಅನ್ನೋದು ಯಾಕೆ ಅಷ್ಟು ಮುಖ್ಯ ಅಂದರೆ, ಗಣಪತಿಯನ್ನು ನಾವು ಅರಿಶಿಣದಲ್ಲಿ ಮಾಡ್ತೀವಿ. ಪಾರ್ವತಿ ದೇವಿ ಅರಿಶಿಣದಿಂದನೇ ಗಣಪತಿಯ ಮೂರ್ತಿಯನ್ನು ಮಾಡಿ ಜೀವ ತುಂಬಿಸಿರುವಂಥದ್ದು ಎಲ್ರಿಗೂ ಗೊತ್ತು. ಅಷ್ಟು ವಿಶೇಷತೆಯಿಂದ ಇರುತ್ತೆ. ನಮ್ಮ ಮನೆಗಳಲ್ಲಿ ನಾವು ಏನೇ ಕಾರ್ಯ ಸಮಾರಂಭಗಳು ಏನೇ ಮಾಡಿದ್ರೂ ಮುಖ್ಯವಾಗಿ ಅರಿಶಿಣ ಕುಂಕುಮ ಅನ್ನೋದು ತುಂಬ ಮಂಗಳಕರವಾಗಿರುವಂಥ ವಸ್ತು. ಈ ರೀತಿ ಅರಿಶಿಣವನ್ನು ಒಂದು ಲೋಟದಲ್ಲಿ, ಗಾಜಿನ ಲೋಟದಲ್ಲಿ ಹಾಕಿ ನೀವು ಅರಿಶಿಣದ ನೀರನ್ನು ಮಾಡಿ ಕೇಳಿಕೊಂಡು ಗಣಪತಿಯ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಹೇಳ್ಕೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಅರಿಶಿಣ ಅನ್ನೋದು ಅಷ್ಟು ಶುಭದಾಯಕವಾಗಿರುವಂಥ ವಸ್ತು. ಇದನ್ನು ಕೇಳಿಕೊಂಡು ನೀವೇನು ಮಾಡಬೇಕು ಅಂದರೆ ದೇವ್ರ ಮನೆಯಲ್ಲೇ ಇದನ್ನು ಇಟ್ಬಿಡಿ. ಯಾರಿಗೆ ತುಂಬ ಮನೆಯಲ್ಲಿ ಜಾಸ್ತಿ ಅಂದರೆ ನೆಮ್ಮದಿ ಇರೋದಿಲ್ಲ, ಆರೋಗ್ಯ ಸಮಸ್ಯೆಗಳಿರುತ್ತೆ, ಹಾಗೂ ಹೊಂದಾಣಿಕೆ ಅನ್ನೋದಿರೋದಿಲ್ಲ, ದುಡ್ಡು ಕಾಸಿನ ಸಮಸ್ಯೆಗಳು ತುಂಬ ಇರುತ್ತೆ. ಅದೆಲ್ಲವೂ ನೀವು ಹೇಳ್ಕೊಳ್ಬೇಕು. ಕೈಯಲ್ಲಿ ಗಾಜಿನ ಲೋಟವನ್ನು ಇಟ್ಕೊಂಡು ಅರಿಶಿಣದ ನೀರಿಟ್ಟಿರ್ತೀರಲ್ವ, ಹೇಳ್ಕೊಂಡು ಇದನ್ನು ತದನಂತರ ಮಾರನೇ ದಿನ ನೀವು ನಿಮ್ಮ ಮನೆಗಳ ಹತ್ರನೇ ಇರುವಂಥ ಹಸಿರು ಗಿಡಗಳಿಗೆ ಹಾಕಬಹುದು, ತೊಂದರೆ ಇಲ್ಲ. ಇನ್ನು ಗಣಪತಿ ಹಬ್ಬ ಅಂದರೆ ಅರಳಿ ಎಲೆಗೆ ತುಂಬಾ ಪ್ರಾಶಸ್ತ್ಯ ಇದೆ. ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳು, ಮನುಷ್ಯನಿಗೆ ಬರುವಂಥ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ನಮಗೆ ಅರಳಿ ಎಲೆಯಲ್ಲಿದೆ. ಒಂದು ಅರಳಿ ಎಲೆಯನ್ನು ತಗೊಂಡು ಬಂದಿದ್ದೆ. ನೀವು ಇದ್ರ ಮೇಲೆ ಕುಂಕುಮ ತಗೊಂಡು ಬಂದಿರ್ತೀರಲ್ವ, ಸ್ವಸ್ತಿಕ್ಕನ್ನು ಬರೀರಿ. ಸ್ವಲ್ಪ ಕುಂಕುಮ ಪೇಸ್ಟ್ ಮಾಡ್ಕೊಂಡು ಬಿಟ್ಟಿದ್ದೆ. ಸ್ವಸ್ತಿಕ್ ಅಂತ ಬರೆದುಬಿಟ್ಟು ಅದನ್ನು ಗಣಪತಿ ಫೋಟೋ ಮುಂದೆ ಇಡಬೇಕಾಗುತ್ತೆ. ಮುಖ್ಯವಾಗಿ ನೀವು ಈ ಎಲೆಯನ್ನು ಕಿತ್ಕೊಂಡೇ ಬರಬೇಕು ಅಂತ ಏನೂ ಇಲ್ಲ. ಎಲ್ಲಾದರೂ ನಮಗೆ ಅರಳಿ ಮರದ ಹತ್ರ ಕೆಳಗಡೆ ಕೂಡ ಸಿಗುತ್ತೆ, ತಗೊಂಡು ಬನ್ನಿ. ಕೆಳಗಡೆ ಬಿದ್ದಿರುವಂಥದ್ದು ಕೂಡ ತುಂಬಾ ಒಳ್ಳೆಯದು. ಅದರಿಂದ ನಮಗೆ ತ್ರಿಮೂರ್ತಿಗಳ ಆಶೀರ್ವಾದ ಅನ್ನೋದು ಕೂಡ ಸಿಗುತ್ತೆ. ಕೇಳಿಕೊಂಡು ಅಕಸ್ಮಾತ್ ಕೆಳಗಡೆ ಬಿದ್ದಿಲ್ಲ ಅಂತ ಹೇಳಿದ್ರೆ ನೀವು ಮರವನ್ನು ನಮಸ್ಕಾರ ಮಾಡಿ ಕೇಳಿಕೊಂಡು ಈ ರೀತಿಯ ಪರಿಹಾರಗಳಿಗೆ ನಾವು ತಗೊಳ್ತಾ ಇದ್ದೀವಿ, ನಮಗೆ ಆಶೀರ್ವಾದ ಮಾಡುವಂತ ಕೇಳಿಕೊಂಡು ಆ ಎಲೆಯನ್ನು ತಗೊಂಡು ಬಂದು ಸ್ವಸ್ತಿಕ್ ಅಂತ ಬರೆದು ಬಿಟ್ಟು ಅದರ ಮೇಲೆ ನೀವು 1 ರೂಪಾಯಿ ಕಾಯಿನನ್ನು ಇಡಬೇಕು. ಸ್ವಲ್ಪ ಡ್ರೈ ಆಗಲಿ ಸ್ನೇಹಿತರೆ. ಕುಂಕುಮ ಬರೆದಿರ್ತೀರಲ್ವ ಸ್ವಸ್ತಿಕ್ಕು, ಅದು ಒಣಗದ ಮೇಲೆ ಅದರ ಮೇಲೆ 1 ರೂಪಾಯಿ ಕಾಯಿನನ್ನು ಇಡಿ. ಇಟ್ಬಿಟ್ಟು ನಮಗಿರುವ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮನೆಯಲ್ಲಿರುವಂಥ ಮಕ್ಕಳಿಗೆ ಮದುವೆ ಆಗಬೇಕು, ಅವ್ರಿಗೆ ಒಳ್ಳೆ ಕೆಲಸ ಸಿಗಬೇಕು, ಪ್ರಾಪರ್ಟಿ ವಿಚಾರಗಳಲ್ಲಿ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ, ಅದೆಲ್ಲವೂ ನಮ್ಮ ಕೈಗೂಡಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕು ಅಂತ ತುಂಬ ಜನ ಇರ್ತಾರೆ ನೋಡಿ ಸ್ನೇಹಿತರೆ. ಒಳ್ಳೆ ದಿನಕ್ಕೋಸ್ಕರ ಕಾಯ್ಕೊಂಡು ಇರ್ತಾರೆ, ಅಥವಾ ದುಡ್ಡು ಕಾಸು ಹೊಂದಾಣಿಕೆ ಆಗಿರೋದಿಲ್ಲ, ಅದನ್ನು ಸೇರಿಸ್ಕೊಳ್ತಾ ಇರ್ತೀವಿ ಅಂತಾರೆ ತುಂಬ ಜನ. ಈಗ ನಮ್ಮ ಹತ್ರ ದುಡ್ಡು ಇಲ್ಲ ಅಕ್ಕ, ನಾವು ಮನೆ ಕಟ್ಟಬೇಕು ಅಂತ ಆಸೆ ಇದೆ, ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತ ಇದ್ದೀವಿ ಅಂತ ಹೇಳಿದ್ರೆ ಅಂಥವರು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಈ ರೀತಿ ಎಲೆ ಮೇಲೆ 1 ರೂಪಾಯಿ ಇಟ್ಬಿಟ್ಟು ಕೇಳಿಕೊಂಡು ನಮಗೆ ಬರುವ ವರ್ಷದ ಒಳಗಡೆ ಏನಾದರೂ ಒಂದು ದಾರಿಯನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ನೋಡಿ. ನಮಗೆ ಈ ಪರಿಹಾರಗಳನ್ನೆಲ್ಲ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಆ ಒಂದು ದುಡ್ಡು ಕಾಸು ಅನ್ನೋದು, ಆ ದನದ ರೇಖೆಗಳಿರುತ್ತಲ್ವ ನಮಗೆ, ಆ ದ್ವಾರಗಳು ಅನ್ನೋದು ತೆರೆದುಕೊಳ್ಳುತ್ತೆ. ಅತ್ತೆ ಓಪನ್ ಆದಾಗ ಏನಾಗುತ್ತೆ ಅಂದರೆ ಅದೃಷ್ಟ ಅನ್ನೋದು ಬರುತ್ತೆ. ನಮಗೆ 1 ರೂಪಾಯಿ ಸಿಗ್ತಾ ಇರಲ್ಲ ಅಂತ ಹೇಳಿದ್ರು ಕೂಡ ಎಂಥ ಕಷ್ಟ ಕಾಲಕ್ಕೂ ಕೂಡ ನಮಗೆ ಬೇಗನೆ ಅಡ್ಜಸ್ಟ್ ಆಗಿಬಿಡುತ್ತೆ. ಮಕ್ಕಳು ತುಂಬ ಒಳ್ಳೆಯ ರೀತಿಯಲ್ಲಿ ಸುಸಂಸ್ಕೃತರಾಗಿ ಬಾಳ್ತಾರೆ. ಈ ಪರಿಹಾರಗಳನ್ನೆಲ್ಲ ಮಾಡಿಕೊಂಡಾಗ ಮನೆಯಲ್ಲಿ ಕಿತ್ತಾಟ ಅನ್ನೋದಿರೋದಿಲ್ಲ. ಈ ರೀತಿ ನೀವು ಮಾಡಿಕೊಂಡು ಟೈಮ್ ಇದ್ದರೆ ಒಂದು ಹಾಫ್ ಆನ್ ಅವರು ಗಣಪತಿ ಫೋಟೋ ಮುಂದೆ ಇಡಿ. ಇಲ್ಲ ಅಂದರೆ ನೀವೊಂದು 10 ನಿಮಿಷ ಆದಮೇಲೆ ಆ ಎಲೆಯಲ್ಲಿ 1 ರೂಪಾಯಿ ಇಟ್ಟಿರ್ತೀರಲ್ವ, ಎಲೆ ಸಮೇತ ತಗೊಂಡಿದ್ದೆ. ಅದನ್ನು ನೀವು ನಿಮ್ಮ ವಾಲೆಟ್ಟು, ಪರ್ಸು, ಬ್ಯಾಗು ಏನು ಇಟ್ಕೊಂಡಿರ್ತೀರ ನೋಡಿ, ಅದರಲ್ಲಿ ಇಟ್ಕೊಳ್ಬಹುದು. ಅಥವಾ ನಾವು ಗೃಹಿಣಿಯರು, ಮನೆಯಲ್ಲೇ ಇರುವಂಥವರು, ನಾವು ಎಲ್ಲಿಡಬೇಕು ಅನ್ನೋದು ನಿಮಗೆ ಪ್ರಶ್ನೆ ಬರುತ್ತೆ. ಅಂತಹವರು ನಿಮ್ಮ ಬೀರ್ವನಲ್ಲಿ ಇಡಿ ಸ್ನೇಹಿತರೆ. ನೀವು ಒಡವೆ, ದುಡ್ಡು ಈ ಥರ ಇಡ್ತೀರಲ್ವ, ಆ ಜಾಗದಲ್ಲಿ ಇಡಿ. ಇಡುವಾಗ ನೀವು ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಸುಮ್ಮನೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಮಾಡಿಕೊಂಡು ನೀವು ಎಲೆ ಸಮೇತ ಆ 1 ರೂಪಾಯಿಯನ್ನು ನೀವು ಕೈಯಲ್ಲಿಟ್ಕೊಂಡು ಕೇಳ್ಕೊಂಡಿರ್ತೀರಲ್ವ, ಆ 1 ರೂಪಾಯಿಗೆ ಶಕ್ತಿ ಅನ್ನೋದು ಜಾಸ್ತಿ ಆಗಿರುತ್ತೆ. ಆಗ ಆ ಧನದ ರೇಖೆಗಳು ಅನ್ನೋದು ನಮ್ಮ ಕೈಯಲ್ಲಿ ತೆರ್ಕೊಳ್ಳುತ್ತೆ. ನಮ್ಮ ಕೈಯಲ್ಲಿ ನಾವು ಜಾಸ್ತಿ ದುಡಿಮೆ ಅನ್ನೋದು ದುಡಿಯೋದಕ್ಕೆ ಪ್ರಯತ್ನ ಪಡ್ತೀವಿ ಹಾಗೂ ನಮಗೆ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಇಷ್ಟನ್ನು ನೀವು ಈ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಕೆಲವೊಂದು ದಿನಗಳು, ವಾರಗಳು ಇದ್ದರೂ ಕೂಡ ತೊಂದರೆ ಆಗೋದಿಲ್ಲ, ಅದರ ಪವರ್ ಚೆನ್ನಾಗೇ ಇರುತ್ತೆ. ಒಂದು ತಿಂಗಳು ಆದಮೇಲೆ ನೀವು ಬೇಕಾದರೆ ಇದನ್ನು ತೆಗೆದುಬಿಟ್ಟು ಎಲ್ಲಾದರೂ ಹರಿಯುವ ನೀರು ಗಿಡಗಳ ಹತ್ರ ಹಾಕಬೇಕು. ಆ 1 ರೂಪಾಯಿ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.